ಇವತ್ತು ನನಗೆ ತುಂಬಾ ಖುಷಿ ಆಗ್ತಿದೆ. ಯಾಕಂತ ಹೇಳಿದರೆ ತುಂಬ ಜನ ನನ್ನ ಚಾನಲ್ಗೆ ನ್ಯೂ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಿ. ಎಲ್ಲ ನ್ಯೂ ಸಬ್ಸ್ಕ್ರೈಬರ್ಸ್ಗೆ Eats and Explores with Archi ಚಾನಲ್ಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆಗಿರುವ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಮುಂದೆಯೂ ಹೀಗೆ ಸಪೋರ್ಟ್ ಮಾಡಿ, ನನ್ನ ಎಲ್ಲ ರೆಸಿಪೀಸ್ನ ನೋಡಿ ನನ್ನನ್ನು ಪ್ರೋತ್ಸಾಹಿಸಿ. ಚಳಿಗಾಲ ಬಂತಂದರೆ ಸಾಕು, ಸಾಲು ಸಾಲಾಗಿ ಆರೋಗ್ಯ ಸಮಸ್ಯೆಗಳು ಬರ್ತಾನೆ ಇರ್ತದೆ. ಹಾಗೆ ನಾವು ನೀರು ಕುಡಿಯೋದಿಲ್ಲ, ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತದೆ. ಇನ್ನೊಂದು ಮುಖ್ಯವಾದ ಆರೋಗ್ಯ ಸಮಸ್ಯೆ ಅಂದರೆ ಮಲಬದ್ಧತೆ ಅಥವಾ constipation ಅಂತ ಹೇಳ್ತಾರೆ ಅಲ್ವಾ, ಅದು. ಇವತ್ತಿನ ವಿಡಿಯೋದಲ್ಲಿ ನಾನು ಮಲಬದ್ಧತೆ ಅಥವಾ constipation ಅಂತ ಹೇಳ್ತಾರಲ್ವ, ಅದಕ್ಕೆ ಹೋಮ್ ರೆಮಿಡಿಯನ್ನು ಹೇಳ್ತಾ ಇದ್ದೇನೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಬನ್ನಿ, ಜ್ಯೂಸ್ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರುವ.
ಹಾಯ್, ಹೆಲೋ, ನಮಸ್ತೆ. ನಾನು ನಿಮ್ಮ ಅರ್ಚನಾ. ಇವತ್ತು ನಾನು ನೋಡಿ ಫ್ರೂಟ್ಸನ್ನು ತೋರಿಸ್ತಾ ಇದ್ದೇನೆ. ಇದು ಯಾಕೆ ಅಂತ ಹೇಳಿದರೆ ಮಲಬದ್ಧತೆ ಅಥವಾ constipation ಅಂತ ಹೇಳ್ತಾರಲ್ವ, ಅದಕ್ಕೆ ಒಂದು ಜ್ಯೂಸನ್ನು ಮಾಡ್ತಾ ಇದ್ದೇನೆ, ಅದನ್ನು ಕ್ಯೂರ್ ಮಾಡಲಿಕ್ಕೆ. ಹಾಗೆ ಇಮ್ಯೂನ್ ಸಿಸ್ಟಮ್ಗೆ ಕೂಡ ಇದು ಬೂಸ್ಟ್ ಮಾಡುತ್ತೆ ಈ ಜ್ಯೂಸು. ಹಾಗಿದ್ರೆ ನೋಡ್ಕೊಂಡು ಬರುವ ಈ ಜ್ಯೂಸ್ಗೆ ಯಾವುದೆಲ್ಲ ಫ್ರೂಟ್ಸನ್ನು ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೇನೆ ಅಂತ ಹೇಳಿ. 3 ಆರೆಂಜನ್ನು ತಗೊಂಡಿದ್ದೇನೆ, 2 ನೆಲ್ಲಿಕಾಯಿ ಅಥವಾ ಆಮ್ಲ ಅಂತ ಕರೀತಾರಲ್ಲ ಅದನ್ನು ತಗೊಂಡಿದ್ದೇನೆ. ಇದನ್ನೆಲ್ಲ ಚೆನ್ನಾಗಿ ತೊಳೆದು ಆರೆಂಜ್ ಇದ್ದು ಸಿಪ್ಪೆಯನ್ನು ತೆಗಿಬೇಕು. ನಾನು ತಗೊಂಡಿರೋ ಆರೆಂಜಲ್ಲಿ ಬೀಜ ಇಲ್ಲ, ಬೀಜ ಇದ್ದರೆ ನೀವು ಅದನ್ನು ತೆಗೀರಿ, ಯಾಕಂದರೆ ಜ್ಯೂಸು ಕಹಿ ಬರ್ತದೆ ಅದಕ್ಕೆ. ಮತ್ತು ನೆಲ್ಲಿಕಾಯಿದು ಸಿಪ್ಪೆ ತೆಗೆಯೋದು ಬೇಡ, ಡೈರೆಕ್ಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಆರೆಂಜ್ ಮತ್ತು ನೆಲ್ಲಿಕಾಯಿ ಜ್ಯೂಸನ್ನು constipation ಇರುವವರು ಮಾತ್ರ ಕುಡೀರಿ ಅಂತ ನಾನು ಹೇಳ್ತಾ ಇಲ್ಲ, ಇದು ನಾರ್ಮಲ್ ಆಗಿರುವವರು ಕೂಡ ಕುಡಿಬೋದು. ಆದರೆ ನೀವು ನೆಲ್ಲಿಕಾಯಿದು ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಮಾಡಿ, 3 ಆರೆಂಜಿಗೆ 1 ನೆಲ್ಲಿಕಾಯಿ ಸಾಕು. ಇದು ಇಮ್ಯೂನ್ ಸಿಸ್ಟಮನ್ನು ಕೂಡ ಇನ್ಕ್ರೀಸ್ ಮಾಡುತ್ತೆ, ಬೂಸ್ಟ್ ಮಾಡುತ್ತೆ. ಈ ಜ್ಯೂಸಿಂದ ಜಾಸ್ತಿ ಹೆಲ್ತ್ ಬೆನಿಫಿಟ್ಸ್ ಇದೆ. ಮತ್ತು ಇದು ನೆಲ್ಲಿಕಾಯಿ ಈಗ ಸೀಸ್ನಲ್ ಅಲ್ವಾ, ಮಾರ್ಕೆಟಲ್ಲಿ ಈಸಿಯಾಗಿ ಸಿಗ್ತದೆ ನಿಮಗೆ. ನೋಡಿ, ಆಲ್ಮೋಸ್ಟ್ ಇದು ನಂದು ಕಟ್ ಮಾಡಿ ಆಗಿದೆ. ಇನ್ನು ಇದನ್ನು ನಾನು ಜ್ಯೂಸರ್ಗೆ ಹಾಕಿ ಗ್ರೈಂಡ್ ಮಾಡಲಿಕ್ಕಿದೆ. ಇದಕ್ಕೆ ಬೇರೆ ಯಾವುದೇ ಇಂಗ್ರೀಡಿಯೆಂಟ್ಸ್ ಸೇರಿಸಲಿಕ್ಕಿಲ್ಲ. ಕಹಿ ಆಗ್ತದೆ, ಶುಗರ್ ಹಾಕುವ ಆ ಥರ ಎಲ್ಲ ಏನು ಮಾಡೋಕ್ಕೆ ಹೋಗಬೇಡಿ. ನ್ಯಾಚುರಲಾಗಿ ಏನಿದೆ ಅದನ್ನೇ ಗ್ರೈಂಡ್ ಮಾಡಿ ಕುಡಿಬೇಕಿದು. ನಾನಿಲ್ಲಿ ಕೇವಲ 1 ಗ್ಲಾಸ್ ನೀರನ್ನು ಮಾತ್ರ ಸೇರಿಸ್ತಾ ಇದ್ದೇನೆ ಈ ಜ್ಯೂಸ್ಗೆ. ನೋಡಿ, ಗ್ರೈಂಡ್ ಮಾಡ್ಕೊಂಡು ತರುವ. ನಾನು ಇದನ್ನು ಸೋಸಿ ಕೂಡ ಕುಡಿತಾ ಇಲ್ಲ, ಚೆನ್ನಾಗಿ ಗ್ರೈಂಡ್ ಆಗಿದೆ. ನೀವು ಸೋಸಿ ಕುಡಿಯೋದಾದರೆ ಈ ಜ್ಯೂಸ್ ಇದ್ದು ಏನೂ ಕಂಟೆಂಟ್ ನಿಮಗೆ ಸಿಗೋದಿಲ್ಲ. ಸೋಸಿ ಯಾವತ್ತೂ ಕುಡಿಬೇಡಿ ಜ್ಯೂಸ್ಗಳನ್ನು ಮಾಡುವಾಗ. Constipation, immune system build ಮಾಡಲಿಕ್ಕೆ, ಹಾಗೆ ಡೈಜೆಷನ್ ಸಿಸ್ಟಮ್ಗೂ ಒಳ್ಳೇದಿದು ಈ ಜ್ಯೂಸು. ನಮ್ಮ ಜ್ಯೂಸ್ ರೆಡಿಯಾಗಿದೆ ಈಗ. ಇದನ್ನು ನಾನೀಗ ಮಿಂಟ್ ಅಥವಾ ಪುದೀನ ಲೀವ್ಸ್ ಜೊತೆ ಕುಡಿತಾ ಇದ್ದೇನೆ. ತುಂಬ ಚೆನ್ನಾಗಿ ಫ್ಲೇವರ್ ಬರ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching.